ಇನ್ನು ಪ್ರಭು ಶ್ರೀರಾಮಚಂದ್ರನ ನಂಟು ಇಡೀ ಭಾರತಕ್ಕೆ ಇದೆ ಅಂತ ಅಯೋಧ್ಯೆಯಲ್ಲಿ ಶ್ರೀ ರವಿಶಂಕರ್ ಗುರೂಜಿ ಹೇಳಿಕೆಯನ್ನ ನೀಡಿದ್ದಾರೆ. ನಾಳೆ ನಡೆಯುವಂತ ಕಾರ್ಯಕ್ರಮ ಇದೆಯಲ್ಲ, ಇದು ಐತಿಹಾಸಿಕವಾದಂಥ ಕಾರ್ಯಕ್ರಮ. ರಾಮ ಮಂದಿರ ನಿರ್ಮಾಣದಲ್ಲಿ ಕರ್ನಾಟಕದ ಕೊಡುಗೆ ಕೂಡ ಅಪಾರವಾಗಿದೆ ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ. ನಾವು ಪ್ರತಿನಿಧಿ ಪ್ರಮೋದ್ ಜೊತೆಗೆ ಮಾತನಾಡಿದ್ರು, ಏನ್ ಹೇಳಿದ್ರು ಬನ್ನಿ ಕೇಳೋಣ.
ನಮ್ಮ ಜೊತೆ ಮಾತನಾಡೋದಕ್ಕೆ ಶ್ರೀ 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 ರವಿಶಂಕರ್ ಗುರೂಜಿ ಅವರು ಜಾಯ್ನ್ ಆಗ್ತಾರೆ. ಗುರೂಜಿಯವರು, ಮೊದಲನೇದಾಗಿ ರಾಮನ ಸನ್ನಿಧಿಗೆ ಬಂದಿದ್ದೀರಿ, ಹನುಮಂತನ ಸಾನ್ನಿಧ್ಯ ಕರ್ನಾಟಕದಿಂದ ಬರ್ತಾ ಇದ್ದೀರಿ, ಏನ್ ಸಂದೇಶ ತಗೊಂಡ್ಬರ್ತಿದ್ದೀರಿ?
ರಾಮನ ನಂಟು ಇಡೀ ಭಾರತ ವರ್ಷದ ಜೊತೆಗೆ ಎಲ್ಲರ ಜೊತೆಗೂ ಇದೆ. ಆದ್ದರಿಂದ ಇದೊಂದು ಐತಿಹಾಸಿಕ ಘಟನೆ. ಅದಕ್ಕೆ ಕರ್ನಾಟಕದ್ದು ಬಹಳ ದೊಡ್ಡ ಕೊಡುಗೆಯಾಗಿದೆ.
ಇದ್ರ ಜೊತೆಗೆ ಈ ಪರ ವಿರೋಧ ಚರ್ಚೆಗಳು ಸಾಮಾನ್ಯವಾಗಿ ಇದ್ದೇ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ಅಂಥವ್ರಿಗೆಲ್ಲ ಟೀಕಾಕಾರರಿಗೆ ಏನು ಉತ್ತರ?
ನೋಡಿ, ಯಾವುದೋ ಒಂದು ದೊಡ್ಡ ಮಹತ್ವಪೂರ್ಣ ಕೆಲಸ ಆದರೆ ಒಂದು ನಾಲ್ಕು ಜನ ಟೀಕೆ ಮಾಡೇ ಮಾಡ್ತಾರೆ. ಅದು ಅದರಲ್ಲಿ ಏನು ಅಂತ ಧ್ಯಾನ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಜನರಲ್ಲಿ ತುಂಬ ಉತ್ಸಾಹ ಇದೆ. ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಉತ್ಸವ ನನಗೆ ತಿಳಿದ ಮಟ್ಟಿಗೆ ಯಾವತ್ತೂ ಆಗೇ ಇಲ್ಲ. ಪ್ರಪಂಚದಲ್ಲೂ ಎಲ್ಲೂ ಆಗಿಲ್ಲ ಇಷ್ಟು ದೊಡ್ಡ ಉತ್ಸವ.
ತ್ರೇತಾಯುಗದಲ್ಲಿ ರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿದ್ದ. ಕಲಿಯುಗದಲ್ಲಿ ಹತ್ತತ್ರ ನಾನ್ನೂರ ತೊಂಬತ್ತಾರು ವರ್ಷ ವನವಾಸ. ಮತ್ತೆ ವನವಾಸದಿಂದ ವಾಪಸ್ ಬರ್ತಾ ಇರ್ಬೇಕಾದ್ರೆ ನಾವು ಅಷ್ಟು ದೊಡ್ಡ ದೀಪಾವಳಿ ಮಾಡ್ತೀವಿ ಅಂತ ಇಲ್ಲಿನ ಜನ ಹೇಳ್ತಿದ್ದಾರೆ. ತಾವು ಈ ಒಂದು ಕ್ಷಣವನ್ನ ಹೇಗೆ ಎದುರು ನೋಡ್ತಾ ಇದ್ದೀರಿ?
ಅಲ್ಲ, ಈ ಕ್ಷಣಕ್ಕೆ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ರು ನಮ್ಮ ಇಡೀ ದೇಶದಲ್ಲಿ. ಅದು ಆ ತೀರ್ಪು ಬಂದ ಕೂಡಲೇ, ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರ ತೀರ್ಪು ಬಂದ ಕೂಡಲೇ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇತ್ತು. ಆದ್ರಿಂದ ಇವಾಗ ಐದು ವರ್ಷ ತಡೆದಿಟ್ಕೊಂಡು ಇವಾಗ ಮಾಡ್ತಾ ಇದ್ದಾರೆ. ಅದೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭಕಾಮನೆ.
ಕೊನೆಯದಾಗಿ ಈ ರಾಮನ ಸನ್ನಿಧಿಲಿ ಏನು ಸಂಕಲ್ಪ ಮಾಡೋದಕ್ಕೆ ಬಯಸ್ತೀರಿ? ಕನ್ನಡಿಗರ ಪರವಾಗಿರ್ಬೋದು, ನಿಮ್ಮ ಭಕ್ತಾದಿಗಳ ಪರವಾಗಿರ್ಬೋದು. ಯಾಕಂದ್ರೆ ಇಂಥ ಕ್ಷೇತ್ರದಲ್ಲಿ ಸಂಕಲ್ಪ ಸಿದ್ಧಿ ಆಗತ್ತೆ ಅನ್ನುವಂಥದ್ದು ಒಂದು ನಂಬಿಕೆ. ನಾಳೆ ರಾಮನ ಮುಂದೆ ನಿಂತು ಏನು ಬೇಡ್ಕೋತೀರಿ?
ನೋಡಿ, ನಾವು ಸನ್ಯಾಸಿಗಳು ಸಾಧುಗಳು ಬೇಡ್ಕೊಳ್ಳೋದೇನು ಬರೋದಿಲ್ಲ. ನಾವೇನು ಮಾಡಿ ಸಂಕಲ್ಪ ಮಾಡಿದ್ರೆ ಸನ್ ನಾವೇನು ಮಾಡ್ತೀವಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಆಶೀರ್ವಾದ ಮಾಡ್ತೀವಿ.
ಧನ್ಯವಾದ ಗುರುಗಳೇ. ಇದಿಷ್ಟು ರವಿಶಂಕರ್ ಗುರೂಜಿಯವರು ಹೇಳ್ತಾ ಇರುವಂಥ ಮತ್ತು ಕ್ಯಾಮ್ರಾಮನ್ ನರೇಶ್ ಜೊತೆ ಪ್ರಮೋದ್, ಟಿವಿ ನೈನ್, ಅಯೋಧ್ಯೆ.